ಸ್ನೇಹಿತರೆ ನಮಸ್ತೆ ಎಲ್ಲರಿಗೂ. ಮಧುಗಿರಿಯ ತೆಪ್ಪೋತ್ಸವ ಕಾರ್ಯಕ್ರಮಕ್ಕೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ. ವಿದ್ಯುತ್ ಅಲಂಕಾರದೊಂದಿಗೆ ನವ ವಧುವಿನಂತೆ ಶೃಂಗಾರಗೊಂಡಿರ್ತಕ್ಕಂಥ ಮಧುಗಿರಿಯ ಒಂದು ಪಕ್ಷಿ ನೋಟವನ್ನು ನೀವೀಗ ನೋಡ್ತಾ ಇದ್ದೀರಿ. ದೀಪಾಲಂಕಾರ ಯಾವ ರೀತಿಯ ನಡೀತಾ ಇದೆ ಅಂತಕ್ಕಂಥದ್ದನ್ನು ನಾವು ನೋಡ್ಕೊಳ್ತಾ ಬರೋಣ. ಇವತ್ತಿನ ದೀಪಾಲಂಕಾರದಲ್ಲಿ ನೋಡೋದಾದರೆ ನಾವು ಈಗ ತಲುಪಿರ್ತಕ್ಕಂಥದ್ದು ಡೂಮ್ಲೈಟ್ ಸರ್ಕಲ್, ಡೂಮ್ಲೈಟ್ ವೃತ್ತ. ಇಲ್ಲಿಂದ ನಾವು ನೇರವಾಗಿ ಸಾಗ್ತಾ ಇದ್ ಹೋದರೆ ಮಲ್ಲೇಶ್ವರ ಸ್ವಾಮಿ ಟೆಂಪಲ್ ಕಡೆಗೆ ನಾವು ಸಾಗ್ತಾ ಹೋಗೋಣ. ಸಿಟಿಯ ಮಧ್ಯಭಾಗದಿಂದ ನಾವು ಪಶ್ಚಿಮ ಭಾಗದ ಕಡೆಗೆ ನಾವು ಸಾಗ್ತಾ ಇದ್ದೇವೆ, ಮಲ್ಲೇಶ್ವರ ಸ್ವಾಮಿ ಟೆಂಪಲ್ನ ಕಡೆಗೆ. ನಾವೀಗ ಸಾಗ್ತಾ ಇರ್ತಕ್ಕಂಥದ್ದು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಕಡೆಗೆ ಸಾಗ್ತಾ ಇದ್ದೇವೆ. ನೋಡ್ತಾ ಇರ್ಬೋದು ವಿದ್ಯುತ್ ಅಲಂಕಾರ ಯಾವ ರೀತಿಯಲ್ಲಿ ಶೃಂಗಾರಗೊಂಡಿದೆ ಅಂತಕ್ಕಂಥದ್ದನ್ನ ನೀವು ಗಮನಿಸ್ತಾ ಇರ್ತಕ್ಕಂಥದ್ದು. ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗದ ದೃಶ್ಯವನ್ನ ಈಗ ಗಮನಿಸ್ತಾ ಇದ್ದೀರಾ. ನೋಡ್ತಾ ಇದ್ದೀರಿ ಮಲ್ಲೇಶ್ವರ ಸ್ವಾಮಿ ರಸ್ತೆ ಯಾವ ರೀತಿ ಶೃಂಗಾರವಾಗಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ನಾವು ನೇರವಾಗಿ ಸಿವಿಲ್ ಬಸ್ ಸ್ಟ್ಯಾಂಡ್ ಕಡೆಗೆ ನಾವು ಸಾಗ್ತಾ ಇದ್ದೇವೆ. ಇಲ್ಲಿಯೂ ಸಹ ವಿಜೃಂಭಣೆಯ ದೀಪಾಲಂಕಾರವನ್ನು ನಾವು ಕಾಣಬಹುದಾಗಿದೆ ಸ್ನೇಹಿತರೆ. ಮಧುಗಿರಿಯ ಸೌತ್ ಭಾಗದಿಂದ ಅಂದರೆ K S R T C bus ಸ್ಟ್ಯಾಂಡ್ನ ಮುಂಭಾಗದ ಕಡೆಯಿಂದ ನಾವು ಇವಾಗ ಸಾಗ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇಲ್ಲಿಂದ ನೇರವಾಗಿ ನಾವು ಡೂಮ್ಲೈಟ್ ಸರ್ಕಲ್ ಮಧುಗಿರಿಯ ಹೃದಯ ಭಾಗಕ್ಕೆ ತಲುಪ್ತಾ ಇದ್ದೇವೆ. ಸಂಗೀತ ಶೋರೂಮ್ನ ಮುಂಭಾಗದಿಂದ ಎಸ್ ಬಿ ಎಂ ರೋಡ್ನ ಕಡೆಗೆ ನಾವು ಈಗ ಸಾಗ್ತಾ ಇದ್ದೇವೆ ಸ್ನೇಹಿತರೆ. ಇಲ್ಲಿಯೂ ಸಹ ವಿಜೃಂಭಣೆಯ ದೀಪಾಲಂಕಾರವನ್ನು ನಾವು ಕಾಣಬಹುದಾಗಿದೆ. ಇಲ್ಲಿಂದ ನಾವು ಮುಂದೆ ಸಾಗ್ತಾ ಹೋದರೆ ಎಸ್ ಬಿ ಎಂ ಬ್ಯಾಂಕ್ನ ಮುಂಭಾಗದಿಂದ ನಾವು ಸಾಗ್ತಾ ಇದ್ದೇವೆ. ಹಾಗೆ ನಾವು ಮುಂದೆ ಸಾಗ್ತಾ ಹೋಗಿ ನೋಡೋದಾದರೆ ಮತ್ತೆ ಇಲ್ಲಿಂದ ನಾವು ಸಾಗ್ತಾ ಇರ್ತಕ್ಕಂಥದ್ದು ನೃಪತುಂಗ ಸರ್ಕಲ್. ನೃಪತುಂಗ ವೃತ್ತದ ಕಡೆಯಿಂದ ನಾವು ಮತ್ತೆ ಟಿ ವಿ ವಿ ಪೆಟ್ರೋಲ್ ಬಂಕ್ನ ಕಡೆಗೆ ನಾವು ಸಾಗ್ತಾ ಇದ್ದೇವೆ. ಇಲ್ಲಿಯೂ ಸಹ ವಿಜೃಂಭಿಸುತ್ತಿರೋದನ್ನು ನೀವು ಕಾಣಬಹುದಾಗಿದೆ. ದೀಪಾಲಂಕಾರವು ಅದ್ಭುತವಾಗಿದೆ. ತೆಪ್ಪೋತ್ಸವಕ್ಕೆ ಸಕಲ ರೀತಿಯಲ್ಲಿಯೂ ಸಜ್ಜಾಗಿರ್ತಕ್ಕಂಥ ಈ ಒಂದು ಮಧುಗಿರಿಯ ಪಟ್ಟಣದ ವಿಜೃಂಭಣೆಯ ನೋಟವನ್ನು ನೀವೀಗ ಕಾಣ್ತಾ ಇದ್ದೀರಿ. ಬಹುತೇಕ ಎಲ್ಲ ಕಡೆಯಿಂದಲೂ ದೀಪಾಲಂಕಾರದಿಂದ ಅಲಂಕೃತಗೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬಹುದಾಗಿದೆ ಸ್ನೇಹಿತರೆ.
ನೋಡ್ತಾ ಇದ್ದೀರಿ ನೀವು. ಟಿ ವಿ ವಿ ಪೆಟ್ರೋಲ್ ಬಂಕ್ನ ಮುಂಭಾಗದಿಂದ ಸಾಗ್ತಾ ಇದ್ದೇವೆ ನಾವಿವಾಗ. ತುಮಕೂರು ರಸ್ತೆಯ ಕಡೆಗೆ ನಮ್ಮ ಪ್ರಯಾಣ ಸಾಗ್ತಾ ಇದೆ. ದೀಪಾಲಂಕಾರದಿಂದ ಮೆರಗುಗೊಂಡಿರ್ತಕ್ಕಂಥ ಈ ಒಂದು ಮಧುಗಿರಿಯ ಪಟ್ಟಣ ಕಳೆದ ಮೂವತ್ತು ವರ್ಷಗಳಿಂದಲೂ ಸಹ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಈ ಒಂದು ತೆಪ್ಪೋತ್ಸವಕ್ಕೆ ಈ ವರ್ಷದಿಂದ ಮುನ್ನುಡಿ ಬರೆಯಲಾಗುತ್ತಿದೆ. ಇದು ಇತಿಹಾಸದಲ್ಲಿ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಬದಲಾವಣೆಯ ಸ್ವರೂಪ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಾವೀಗ ಸಾಗ್ತಾ ಇರ್ತಕ್ಕಂಥದ್ದು ತುಮಕೂರು ವೃತ್ತದ ಕಡೆಗೆ. ಇಲ್ಲಿಂದ ನಾವು ನೇರವಾಗಿ ಸಾಗ್ತಕ್ಕಂಥದ್ದು ಚೋಳನಕೆರೆ. ಚೋಳನಕೆರೆಯ ಮಾರ್ಗದಲ್ಲಿರ್ತಕ್ಕಂಥ ನಾವು ಇಲ್ಲಿಂದ ಸುಮಾರು ಎರಡೂವರೆಯಿಂದ ಮೂರು ಕಿಲೋಮೀಟರ್ ದೂರದವರೆಗೆ ಇದೇ ರೀತಿಯಾಗಿರ್ತಕ್ಕಂಥ ತುಮಕೂರು ರಸ್ತೆಯ ವಿಜೃಂಭಣೆಯ ದೀಪಾಲಂಕಾರದ ದೃಶ್ಯವನ್ನು ನಾವು ನೋಡ್ತಾ ಇದ್ದೇವೆ. ಬಹುತೇಕ ಎಲ್ಲ ಕಡೆಯಿಂದಲೂ ದೀಪಾಲಂಕಾರ ವಿಜೃಂಭಣೆಯಿಂದ ನಡೀತಾ ಇದೆ. ಹಾಗೆ ತೆಪ್ಪೋತ್ಸವವು ಕೂಡ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕರ ಜನವರಿಯಂದು ವಿಜೃಂಭಣೆಯಿಂದ ನಡೆಯುತ್ತೆ. ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕರಿಸಿ ವಿಜೃಂಭಣೆಯ ಈ ತೆಪ್ಪೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಲ್ಲಿಯೂ ಕಳಕಳಿಯ ಮನವಿ. ದೀಪಾಲಂಕಾರ ವಿಜೃಂಭಣೆಯಿಂದಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ ಸ್ನೇಹಿತರೆ. ನೀವೀಗ ಕಾಣ್ತಾ ಇರ್ತಕ್ಕಂಥದ್ದು ಚೋಳನರ ಕೆರೆ, ಅಂದರೆ ಮಧುಗಿರಿಯ ಕೆರೆಯ ಭಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಈ ಒಂದು ವೇದಿಕೆಯನ್ನು ನೀವು ಕಾಣ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಈ ವೇದಿಕೆಯು ಅದ್ಭುತವಾಗಿ ನಿರ್ವಹಣೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಕೆಲಸಗಾರರಿಗೂ ಧನ್ಯವಾದಗಳನ್ನು ಹೇಳಲೇಬೇಕು. ಕೆರೆಯ ಕೋಡಿಯ ಭಾಗದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ಒಂದು ವೇದಿಕೆ ಸೊಬಗನ್ನು ಕಂಡಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಬನ್ನಿ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಇವತ್ತಿಗೆ ಇಲ್ಲಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.